ಹಾಯ್, ಹಲೋ, ನಮಸ್ತೆ, welcome to Ashwini channel. ನಾನಿವತ್ತು ಮಾಡ್ತಾಯಿದ್ದೀನಿ ಉತ್ತರ ಕರ್ನಾಟಕ ಸ್ಪೆಷಲ್ಲು ಮುಟ್ಗಿ. ಅದರಲ್ಲಿ ನಾನು 4 ವಿಧದ ಮುಟ್ಗಿ ಮಾಡ್ತಾಯಿದ್ದೀನಿ. ನಾನು ಒಂದು ಕೆಂಪು ಖಾರ ಮುಟ್ಗಿ ಮಾಡ್ತಾಯಿದ್ದೀನಿ, ಹಸಿಮೆಣ್ಸಿನ್ಕಾಯಿ ಮುಟ್ಗಿ ಮಾಡ್ತಾಯಿದ್ದೀನಿ, ಇನ್ನೊಂದು ಮ್ಯಾಂಗೋ ಚಟ್ನಿಯಿಂದ ಮುಟ್ಗಿ ಮಾಡ್ತಾಯಿದ್ದೀನಿ, ಇನ್ನೊಂದು ಬೆಳ್ಳುಳ್ಳಿ ಉಪ್ಪಿನಿಂದ. ಮೊದಲಿಗೆ ನಾವು ಹಸಿಮೆಣ್ಸಿನ್ಕಾಯಿಯಿಂದ ಮುಟ್ಗಿ ಮಾಡೋಣ. ಒಂದು ಮೆಣಸಿನ್ಕಾಯಿ ತಗೊಳ್ಳಿ, ಅದರೊಳಗೆ ಸ್ವಲ್ಪ ಬೆಳ್ಳುಳ್ಳಿ, ಉಪ್ಪು, ಜೀರಿಗೆ, ಕೊತ್ತಂಬರಿ ಸೊಪ್ಪು ಹಾಕಿಬಿಟ್ಟು ಇದನ್ನು ನಾವು ಪೇಸ್ಟ್ ಮಾಡ್ಕೋಬೇಕಾಗತ್ತೆ. ಈ ರೀತಿ ಒಂದು ಕುಟಾಣಿ ತೊಗೊಂಡ್ಬಿಟ್ಟು ಕಲ್ಲಲ್ಲಿ ಕುಟ್ಕೊಳ್ಳಿ, ಚೆನ್ನಾಗಿರತ್ತೆ ಈ ರೀತಿ ಕುಟ್ಟಿದ್ರೆ. ನೀವು ಖಾರ ನೋಡಿಕೊಂಡು ಹಸಿಮೆಣ್ಸಿನ್ಕಾಯಿ ಹಾಕೋಬೇಕಾಗತ್ತೆ. ಒಂದು ಮುಟ್ಟಿಗೆಗೆ ಒಂದು ಹಸಿಮೆಣ್ಸಿನ್ಕಾಯಿ ಕರೆಕ್ಟಾಗಿ ಆಗತ್ತೆ. ಖಾರ ಇರಲಿಲ್ಲ ಅಂದರೆ 2 ಹಸಿಮೆಣ್ಸಿನ್ಕಾಯಿ ನೀವು ಹಾಕಿಬಿಟ್ಟು ಈ ರೀತಿ ಕುಟ್ಕೊಳ್ಳಿ. ಒಂದು ಮುಟ್ಗಿ ತಿಂತು ಅಂದರೆ ಹೊಟ್ಟೆನೇ ತುಂಬಿ ಬಿಡುತ್ತೆ, ಮತ್ತು ನಾಲ್ಗೆ ಎಲ್ಲ ಕೆಟ್ಟಿರತ್ತಲ್ವ, ಆವಾಗ ನಾವು ಈ ರೀತಿ ಮುಟ್ಗಿ ಎಲ್ಲ ಮಾಡ್ಕೊಂಡು ತಿಂದರೆ ನಾಲ್ಗೆಗೆ ರುಚಿ ಕೂಡ ಬರುತ್ತೆ. ಮಕ್ಕಳು ಇವಾಗ ಊಟ ಮಾಡಲ್ಲ, ಆವಾಗ ಏನು ಮಾಡಬೇಕು, ಈ ರೀತಿ ಯಾವುದಾದ್ರೂ ಒಂದು ಮುಟ್ಗಿ ಮಾಡಿ ಕೊಟ್ಟು ಅಂದರೆ ಆರಾಮಾಗಿ ತಿನ್ಕೊಳ್ತಾರೆ. ಇದು ತುಂಬ ಹಳೆ ಕಾಲದ ರೆಸಿಪಿ. ಹಸಿಮೆಣಸಿನ್ಕಾಯಿ ಚಟ್ನಿ ರೆಡಿಯಾಗಿದೆ. ಇವಾಗ ನಾವು ಇದನ್ನು ಒಂದು ಬೌಲಲ್ಲಿ ಹಾಕಿ ಸೈಡಿಗೆ ಇಟ್ಬಿಡೋಣ. ನೀವು ಬೇಕಾದರೆ ಹಸಿಮೆಣಸಿನ್ಕಾಯಿ ಹುರ್ಕೊಂಡು ಕೂಡ ತೊಗೋಬೋದು, ಇಲ್ಲಾಂದರೆ ಹಾಗೆ ಕೂಡ ತೊಗೋಬೋದು. ಇನ್ನು ಕೆಂಪು ಖಾರ ಮಾಡಲಿಕ್ಕೆ ಸ್ವಲ್ಪ ಬೆಳ್ಳುಳ್ಳಿ ಹಾಕ್ಕೊಳ್ಳಿ, ಸ್ವಲ್ಪ ಜೀರಿಗೆ ಹಾಕ್ಕೊಳ್ಳಿ, ನಾರ್ತ್ ಕರ್ನಾಟಕ ಸ್ಪೆಷಲ್ಲು ಮಸಾಲೆ ಖಾರ ಹಾಕ್ಕೊಳ್ಳಿ. ನೀವು ಖಾರದ ಪುಡಿ ಕೂಡ ಹಾಕ್ಕೋಬೋದು. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ಳಿ. ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿಬಿಟ್ಟು ನಾವು ಇದನ್ನು ಕಲ್ಲಲ್ಲಿ ಅರಿಬೇಕಾಗತ್ತೆ. ಇದು ಕೂಡ ಪೇಸ್ಟ್ ಥರ ಆಗಲಿ. ಈ ರೀತಿ ಕಲ್ಲಲ್ಲಿ ಕುಟ್ಟೋದ್ರಿಂದನೇ ಟೇಸ್ಟು ಚೆನ್ನಾಗಿ ಬರುತ್ತೆ. ಒಬ್ಬೊಬ್ಬರು ಡೈರೆಕ್ಟಾಗಿ ರೊಟ್ಟಿಯಲ್ಲೇ ಈ ರೀತಿ ಮಸಾಲೆ ಹಾಕಿಬಿಟ್ಟು ದಪ್ಪದಾಗಿ ಕುಟ್ಟಿ ಅದರಲ್ಲೇ ಮಿಕ್ಸ್ ಮಾಡ್ತಾರೆ. ನಾನಿಲ್ಲಿ ಕುಟಾಣಿಯಲ್ಲೇ ಮಾಡ್ತಾಯಿದ್ದೀನಿ. ಇದನ್ನು ಕೂಡ ಒಂದು ಬೌಲಲ್ಲಿ ಹಾಕಿ ಸೈಡಿಗೆ ಇಟ್ಬಿಡೋಣ. ಇವಾಗ ನಾವು ಮಾವಿನಕಾಯಿ ಮುಟ್ಗಿ ಮಾಡ್ತಾಯಿದ್ದೀನಲ್ವ, ಅದು ಕೂಡ ಮಾಡ್ಕೊಳ್ಳೋಣ. ಮಾವಿನಕಾಯಿನ ಚೆನ್ನಾಗಿ ತೊಳೆದ್ಬಿಟ್ಟು ಸಿಪ್ಪೆ ತೆಗೀರಿ, ತೆಗೆದ್ಬಿಟ್ಟು ತುರಿರಿ. ತುರಿದ್ಬಿಟ್ಟು ಅದಕ್ಕೆ ಸ್ವಲ್ಪ ಹುರಿಬೇಕಾಗತ್ತೆ. ಅದರೊಳಗೆ ಸ್ವಲ್ಪ ಹಸಿಮೆಣ್ಸಿನ್ಕಾಯಿ ಅಥವಾ ಒಣಮೆಣ್ಸಿನ್ಕಾಯಿ, ಸ್ವಲ್ಪ ಎಣ್ಣೆ, ಸ್ವಲ್ಪ ಬೆಲ್ಲ, ಉಪ್ಪು, ಖಾರ ಹಾಕಿಬಿಟ್ಟು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಆಮೇಲೆ ಮಿಕ್ಸಿ ಹಾಕ್ಕೊಂಡು ಒಗ್ಗರಣೆ ಕೊಟ್ಕೊಂಡು ಇದನ್ನು ಸೈಡಿಗೆ ಇಟ್ಬಿಡಿ. ಇದರ ರೆಸಿಪಿ ಫುಲ್ ವಿಡಿಯೋ ನನ್ನ ಯೂಟ್ಯೂಬ್ ಚಾನಲಲ್ಲಿ ಅಪ್ಲೋಡ್ ಇದೆ, ಅದು ಕೂಡ ನೀವು ನೋಡ್ಬೋದು. ಇಲ್ಲಿ ನೋಡಿ, ಒಂದು ಹಸಿಮೆಣ್ಸಿನ್ಕಾಯ್ದು, ಒಂದು ಮಸಾಲೆ ಖಾರದ್ದು, ಒಂದು ಮಾವಿನ ಕಾಯಿದು, ಇನ್ನೊಂದು ನಾನು ಬೆಳ್ಳುಳ್ಳಿ ಮತ್ತು ಉಪ್ಪಿನಿಂದ ಮಾಡ್ತಾಯಿದ್ದೀನಿ. ಟೋಟಲಾಗಿ 4 ಥರ ಮುಟ್ಗಿ ಮಾಡ್ತಾಯಿದ್ದೀನಿ. ಮುಟ್ಗಿ ಮಾಡಲಿಕ್ಕೆ ನಾವು ಜೋಳದ ಹಿಟ್ಟನ್ನ ತೊಗೋಬೇಕಾಗತ್ತೆ. ಜೋಳದ ಹಿಟ್ಟನ್ನ ಚಾಣಿಸ್ಕೊಳ್ಳಿ. ಅದರೊಳಗೆ ಸ್ವಲ್ಪ ಈ ರೀತಿ ಬಾವಿ ಥರ ಮಾಡಿಬಿಟ್ಟು ಅದರಲ್ಲಿ ಬಿಸಿ ನೀರನ್ನ ಹಾಕಬೇಕಾಗತ್ತೆ. ತಣ್ಣೀರಲ್ಲಿ ನಾವು ರೊಟ್ಟಿ ಮಾಡಿದ್ರೆ ತಟ್ಟಕ್ಕೆ ಬರಲ್ಲ, ಯಾಕಂದರೆ ಅಂಟಿನ ಅಂಶ ಅಂದರೆ ಜಿಗಿ ಇರಲ್ಲ ಇದಕ್ಕೆ, ಜೋಳಕ್ಕೆ. ಅದಕ್ಕೋಸ್ಕರ ಸ್ವಲ್ಪ ಬಿಸಿ ನೀರು ಹಾಕಿಬಿಟ್ಟು ಕಲಿಸ್ಕೊಳ್ಳಿ. ಆಮೇಲೆ ಸ್ವಲ್ಪ ಸ್ವಲ್ಪನೇ ತಣ್ಣೀರು ಹಾಕಿಬಿಟ್ಟು ಹಿಟ್ಟನ್ನು ಚೆನ್ನಾಗಿ ನಾದ್ಕೋಬೇಕಾಗತ್ತೆ. ನಾವು ಜೋಳದ ಹಿಟ್ಟನ್ನು ಚಪಾತಿ ಹಿಟ್ಟಿನ ಹಾಗೆ ನಾದ್ಕೋಬಾರ್ದು, ಈ ರೀತಿ ನಾದ್ಕೋಬೇಕಾಗತ್ತೆ. ಈ ರೀತಿ ನಾದೋದ್ರಿಂದ ರೊಟ್ಟಿ ತುಂಬ ಚೆನ್ನಾಗಿ ಆಗತ್ತೆ, ಸಾಫ್ಟಾಗಿ ಆಗತ್ತೆ ಮತ್ತು ಚೆನ್ನಾಗಿ ಉಬ್ಕೊಳ್ಳುತ್ತೆ ರೊಟ್ಟಿ. ಇಲ್ಲಿ ನೋಡಿ, ಈ ರೀತಿಯೇ ನಾದ್ಕೊಳ್ಳಿ. ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಳ್ಳಿ, ಇಷ್ಟು ಸಾಫ್ಟಾಗಿ ಇರಲಿ. ನಿಮಗೆ ರೊಟ್ಟಿ ತಟ್ಟಕ್ಕೆ ಬರಲ್ಲ ಅಂದರೆ ನೀವು ತೀಡ್ಕೋಬಹುದು. ಒಂದು ಸಣ್ಣ ಉಳ್ಳೆ ತೊಗೊಳ್ಳಿ. ಸಣ್ಣ ಅಂದರೆ ರೊಟ್ಟಿ ಮುಟ್ಗಿ ಮಾಡಲಿಕ್ಕೆ ಸ್ವಲ್ಪ ದಪ್ಪದಾಗೇ ಇರಬೇಕಾಗತ್ತೆ. ನಿಧಾನವಾಗಿ ಈ ರೀತಿ ರೊಟ್ಟಿನ ತಟ್ಕೊಳ್ಳಿ. ರೊಟ್ಟಿ ತಟ್ಟಬೇಕಾದ್ರೆ ಸ್ವಲ್ಪ ದಿಪ್ಪದಾಗಿರಲಿ, ಈ ಸೈಜಲ್ಲಿ ರೊಟ್ಟಿ ಇರಲಿ. ನಾನು ಮೊದಲೇ ತವಾನ ಕಾಯಲಿಕ್ಕೆ ಇಟ್ಟಿದ್ದೆ. ನಾವು ಹಿಟ್ಟು ಹಚ್ಚಿ ನಾವು ತಟ್ಟಿರುವಂಥ ರೊಟ್ಟಿಗೆ ಹಿಟ್ಟು ಹಾಕಿರ್ತೀವಲ್ವ, ಅದಕ್ಕೋಸ್ಕರ ನಾವು ಹಿಟ್ಟು ಹಾಕಿರುವ ರೊಟ್ಟಿ ಮೇಲ್ಗಡೆ ಮಾಡಬೇಕು. ಆಮೇಲೆ ಒಂದು ಕಾಟನ್ ಬಟ್ಟೆಯಿಂದ ಈ ರೀತಿ ನೀರನ್ನು ಹಚ್ಚಬೇಕಾಗತ್ತೆ. ಈ ರೀತಿ ನೀರು ಹಚ್ಚೋದ್ರಿಂದ ರೊಟ್ಟಿ ಸೀಳಲ್ಲ ಮತ್ತು ಹಿಟ್ಟು ಎಲ್ಲ ಹೀರ್ಕೊಂಡ್ಬಿಡತ್ತೆ ಬಟ್ಟೆಯಲ್ಲಿ. ನಿಧಾನವಾಗಿ ಇದನ್ನು ಟರ್ನ್ ಮಾಡ್ಕೊಳ್ಳಿ. 30 ಸೆಕೆಂಡ್ವರೆಗೂ ಹಾಗೆ ಬಿಡಿ, ಆಮೇಲೆ ಟರ್ನ್ ಮಾಡ್ಕೊಳ್ಳಿ. ಮತ್ತು 30 ಸೆಕೆಂಡ್ ಆದಮೇಲೆ ಈ ರೀತಿ ರೊಟ್ಟಿನ ನಿಧಾನವಾಗಿ ಬೇಯಿಸ್ಕೊಳ್ಳಿ. ರೊಟ್ಟಿ ಸ್ವಲ್ಪ ದಪ್ಪ ಇರುತ್ತಲ್ವ, ಸೊ ಎಲ್ಲ ಕಡೆಗೆ ನಾವು ಬೇಯಿಸ್ಕೋಬೇಕಾಗತ್ತೆ. ತೆಳ್ಳಗೆ ರೊಟ್ಟಿ ಇತ್ತಂದರೆ ಬೇಗ ಬೇಯುತ್ತೆ. ನಿಮಗೆ ಕೈಯಿಂದ ರೂಢಿ ಇರಲಿಲ್ಲ ಅಂದರೆ ಬಟ್ಟೆ ತೊಗೊಳ್ಳಿ, ಇಲ್ಲಾಂದರೆ ಕಡಸ್ಗಿ ತೊಗೊಳ್ಳಿ. ನೋಡಿ ಎಷ್ಟು ಚೆನ್ನಾಗಿ ಉಬ್ಬಿದೆ ರೊಟ್ಟಿ. ಇದೇ ರೀತಿ ನಾನು 4-5 ರೊಟ್ಟಿ ಮಾಡ್ಕೊಳ್ತೀನಿ. ಇಲ್ಲಿ ನೋಡಿ, ಎರಡನೇ ರೊಟ್ಟಿ ಕೂಡ ನಂದು ಆಗಿದೆ. ನಾನಿಲ್ಲಿ ಒಂದು 4 ರೊಟ್ಟಿ ಮಾಡ್ಕೊಂಡಿದ್ದೀನಿ. ಇವಾಗ ಮುಟ್ಗಿ ಮಾಡ್ಕೊಳ್ಳೋಣ. ಫಸ್ಟಿಗೆ ನಾವು ಒಂದು ರೊಟ್ಟಿಯಲ್ಲಿ ಸ್ವಲ್ಪ ತುಪ್ಪ ಹಾಕ್ಕೊಳ್ಳೋಣ.
ಮಸಾಲೆ ಖಾರ ಹಾಕಿದ್ವಲ್ವ ನಾವು, ಬೆಳ್ಳುಳ್ಳಿ, ಕೊತ್ತಂಬರಿ, ಉಪ್ಪು, ಖಾರನ ಅದನ್ನು ಹಾಕಿಬಿಟ್ಟು ಈ ರೀತಿ ಬಿಸಿ ಇರುವಾಗಲೇ ನಾವು ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ತಣ್ಣಗಾಯಿತು ರೊಟ್ಟಿ ಅಂದರೆ ನಮಗೆ ಮುಟ್ಗಿ ಮಾಡಲಿಕ್ಕೆ ಬರುವುದಿಲ್ಲ, ಕೈ ಸುಡುತ್ತೆ. ನಿಧಾನವಾಗಿ ಹುಷಾರಾಗಿ ಮಾಡ್ಕೊಳ್ಳಿ. ಒಂದು ರೊಟ್ಟಿ ತಿಂತು ಅಂದರೆ ಹೊಟ್ಟೆನೇ ತುಂಬ ಹೋಗುತ್ತೆ. ಇಲ್ಲಿ ನೋಡಿ, ಖಾರದ ಮುಟ್ಗಿ ರೆಡಿಯಾಗಿದೆ. ಇವಾಗ ನಾನು ಹಸಿಮೆಣ್ಸಿನ್ಕಾಯಿ ಮುಟ್ಗಿ ಮಾಡ್ತಾಯಿದ್ದೀನಿ. ಅದಕ್ಕೂ ಸ್ವಲ್ಪ ತುಪ್ಪ ಹಾಕ್ಕೊಳ್ಳಿ. ಹಸಿಮೆಣ್ಸಿನ್ಕಾಯಿ, ಕೊತ್ತಂಬರಿ, ಬೆಳ್ಳುಳ್ಳಿ, ಉಪ್ಪು ಹಾಕಿರುವಂತಹ ಮಿಶ್ರಣವನ್ನು ಮಿಕ್ಸ್ ಮಾಡ್ಕೊಳ್ಳಿ. ಅದು ಕೂಡ ಇದೇ ರೀತಿ ಮುಟ್ಗಿ ರೆಡಿ ಮಾಡ್ಕೊಳ್ಳಿ. ನಾನಿಲ್ಲಿ ಮಾವಿನಕಾಯಿ ಚಟ್ನಿನ ಹಾಕಿಬಿಟ್ಟು ಮುಟ್ಗಿ ಮಾಡ್ತಾಯಿದ್ದೀನಿ. ಇದು ಕೂಡ ಟೇಸ್ಟು ತುಂಬ ಚೆನ್ನಾಗಿರುತ್ತೆ. ಈ ರೆಸಿಪಿ ನಾನು ಯೂಟ್ಯೂಬ್ ಚಾನಲಲ್ಲಿ ಅಪ್ಲೋಡ್ ಇದೆ, ನೀವು ವೀಕ್ಷಿಸಬಹುದು. ಇದು ಮುಟ್ಗಿ ರೆಡಿಯಾಗಿದೆ. ಇನ್ನೊಂದು ಮುಟ್ಗಿ ಕೂಡ ಮಾಡ್ತಾಯಿದ್ದೀನಿ. ಅದು ಉಪ್ಪು ಮತ್ತು ಬೆಳ್ಳುಳ್ಳಿ, ಮಕ್ಕಳಿಗೆ ಇದೇ ರೀತಿ ಕೊಡ್ತಾರೆ. ಉಪ್ಪು, ಬೆಳ್ಳುಳ್ಳಿ, ತುಪ್ಪ ಅಷ್ಟೇ ಇದಕ್ಕೆ. ಆದರೆ ರುಚಿ ಮಾತ್ರ ಚೆನ್ನಾಗಿರುತ್ತೆ. ನಾನು ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಬಟನ್ನ ಪ್ರೆಸ್ ಮಾಡ್ಕೊಳ್ಳಿ. ಇದೇ ರೀತಿ ಹೊಸ ಹೊಸ ವಿಡಿಯೋ ಎಲ್ಲ ನೀವು ವೀಕ್ಷಿಸಬಹುದು. ಇಲ್ಲಿ ನೋಡಿ, ಉಪ್ಪು ಬೆಳ್ಳುಳ್ಳಿ ಮುಟ್ಗಿ ಕೂಡ ರೆಡಿಯಾಗಿದೆ. ನಿಮಗೆ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ರುಚಿ ರುಚಿ ಅಡುಗೆ ಮಾಡ್ತಾಯಿರಿ, ತಿಂತಾಯಿರಿ, ತಿನ್ನಿಸ್ತಾಯಿರಿ, ಹೆಲ್ದಿಯಾಗಿರಿ. ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿದವ್ರಿಗೆ ಧನ್ಯವಾದಗಳು. ನನ್ನ ವಿಡಿಯೋ ಪೂರ್ತಿ ನೋಡಿದ್ದಕ್ಕಾಗಿ ಧನ್ಯವಾದಗಳು.